ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅನಿತಾ ರುಚಿಗೆದ್ದಾರೆ. ಇತ್ತ ಕಡೆ ಯಾವುದೇ ಕಾರಣಕ್ಕೂ ಕೂಡ ರಾಘುನ ಬಿಡೋಕೆ ಸಾಧ್ಯನೇ ಇಲ್ಲ ಅಂತಾರೆ. ಇದೆಲ್ಲದರ ನಡುವೆ ಅತ್ತ ಕಡೆ ನಿಜವಾಗ್ಲೂ ಕೂಡ ಪ್ರೀತಿ ಮಾಡ್ತಿರೋ ಝಾನ್ಸಿ ರಾಘು ಮನೆಯಲ್ಲಿ ತನ್ನ ಸ್ಥಾನಮಾನವನ್ನು ಗಟ್ಟಿಗೊಳಿಸ್ಬೇಕು ಅಂತ ಹೇಳಿ ತಾನು ಆ ಮನೆ ಸೊಸೆ ಆಗಬೇಕು ಅಂತ ಹೇಳಿ ಹರಸಾಹಸವನ್ನು ಪಡ್ತಿದ್ದಾರೆ. ಹಾಗಿದ್ರೆ ಇವರಿಬ್ಬರ ನಡುವೆ ರಾಘು ಆಯ್ಕೆ ಏನಾಗಿರತ್ತೆ, ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ಅಡುಗೆ ಮನೆ ಟಾಸ್ಕ್ ಸಿಕ್ಕದೆ. ಈ ಕಡೆ ಝಾನ್ಸಿನ ಅಡುಗೆ ಮಾಡೋದ್ರಲ್ಲಿ ಸೋಲಿಸಲೇಬೇಕು ಅಂತ ಹೇಳಿ ಪಲ್ಲವಿ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಅದಕ್ಕೆ ದೊಡ್ಡ ಮೆನುನ ಕೊಟ್ಟಿದ್ದೆ, ಎಲ್ಲ ಅಡುಗೆನ ಕೂಡ ಮಾಡಬೇಕು, ನೀನೊಬ್ಳೇ ಮಾಡಬೇಕು, ಯಾರೂ ಕೂಡ ನಿನಗೆ ಹೆಲ್ಪ್ ಮಾಡಬಾರ್ದು ಅನ್ನೋ ಕಂಡೀಷನ್ ಕೂಡ ಪಲ್ಲವಿ ಹಾಕಿದ್ದಾರೆ. ಬಟ್ ಇಲ್ಲಿ ಅಡುಗೆ ಬಗ್ಗೆ ಗಂಧ ಗಾಳಿ ಕೂಡ ಗೊತ್ತಿರ್ತಾ ಇರ್ತಕ್ಕಂಥ ಝಾನ್ಸಿ, ಅಡುಗೆ ಮನೆಗೆ ಹೋಗ್ದಿರೋ ಝಾನ್ಸಿ, ತರಕಾರಿ ಯಾವುದು ಏನು ಅಂತಾನೆ ಗೊತ್ತಿಲ್ದಿರೋ ಝಾನ್ಸಿ ಇವತ್ತು ಅದರಲ್ಲಿ ಅಡುಗೆ ಮಾಡಬೇಕಾಗಿದೆ. ಈ ಕಡೆ ಸಂಗೀತ ಏನು ಝಾನ್ಸಿ ಹತ್ರ ಬಂದು ನೋಡ್ತಿದ್ರೆ ಈ ಕಡೆ ಝಾನ್ಸಿ ಅಂತೂ ಒಂದೊಂದು ತರಕಾರಿನೂ ಎರಡೆರಡು ಭಾಗ ಮಾಡಿ ಹಾಕ್ತಿದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ವಲ್ಲ, ತರಕಾರಿ ಕಟ್ಟಾಯಿತು ಅಂತ ಬೇರೆ ಅನ್ಕೋತಿದ್ದಾರೆ. ಜೊತೆಗೆ ಇತ್ತ ಕಡೆ ಝಾನ್ಸಿ ಹತ್ರ ಸಂಗೀತ ಬಂದಿದೆ, ಏನು ಮಾಡ್ತಿದ್ರ ಅದಕ್ಕೆ ಅಂದಾಗ ಅಡುಗೆ ಮಾಡೋದಕ್ಕೆ ತರಕಾರಿ ಎಲ್ಲ ಕಟ್ ಮಾಡಾಯಿತು, ಈಗ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಏನು ಅದಕ್ಕೆ ಇದು ಈ ರೀತಿ ಯಾರಾದರೂ ತರಕಾರಿ ಕಟ್ ಮಾಡ್ತಾರಾ? ಏನೋ ಒಂದು ಸ್ವಲ್ಪ ಏರುಪೇರಾದರೆ ಹೋಗಿ ಅದನ್ನು ಬಿಟ್ಟು ಈ ರೀತಿ ಒಂದು ತರಕಾರಿನ ಎರಡು ಭಾಗ ಮಾಡಿದ್ರೆ ಯಾರಾದರೂ ಅಡುಗೆ ಮಾಡೋಕ್ಕಾಗತ್ತಾ? ಖಂಡಿತವಾಗ್ಲೂ ಈ ರೀತಿ ಅಲ್ಲ ಅದಕ್ಕೆ ತರಕಾರಿ ಕಟ್ ಮಾಡೋದು ಅಂತ ಹೇಳ್ತಿದ್ರೆ ಇನ್ನೇ ಕಟ್ ಮಾಡೋದು ಅಂದಾಗ ಅಲ್ಲಿ ದಪ್ಪದು ಬದನೆಕಾಯಿ ಇದೆ ಅಲ್ವಾ, ಅದನ್ನು ತಗೊಳ್ಳಿ ಅಂತ ಹೇಳಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಅಂತಿದ್ದಾಳೆ. ಆ ಕಡೆ ಝಾನ್ಸಿ ಕೂಡ ಹೌದು ಸಂಗೀತ ನೀನು ಹೇಳ್ತಾ ಹೋಗು, ನಾನು ಮಾಡ್ತಾ ಹೋಗ್ತೀನಿ ಅಂತಿದ್ದಾರೆ. ಆದರೂ ಅದಕ್ಕೆ ಹೇಳ್ಕೊಡೋದು ಕಷ್ಟ ಆಗುತ್ತೆ, ಬಟ್ ಆದರೂ ಕೂಡ ಯಾರೂ ಬರಬಾರ್ದು, ಸರಿ ಆಯಿತು ಹೇಳ್ತೀನಿ, ಇಲ್ಲಾಂದರೆ ಖಂಡಿತವಾಗ್ಲೂ ನಿಮ್ಮನ್ನು ಈ ಮನೆಯಿಂದ ಕಳಿಸ್ಬಿಡ್ತಾರೆ, ಇವತ್ತು ನೀವು ಅಡುಗೆ ಮಾಡಿಲ್ಲ ಅಂದರೆ ಖಂಡಿತ ಈ ಮನೆಯಿಂದ ಹೋಗಬೇಕಾಗತ್ತೆ, ಅವ್ರಿಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿರುವುದೇ ನಿಮ್ಮನ್ನು ಅಡುಗೆ ಮಾಡೋದ್ರಲ್ಲಿ ಸೋಲಿಸ್ಬೇಕು, ನಿಮಗೆ ಅಡುಗೆ ಬರೋದಿಲ್ಲ ಅಂತ, ನೀವೇನಾದರೂ ಈಗ ಅಡುಗೆ ಮಾಡೋದ್ರಲ್ಲಿ ಸೋತೋದ್ರೆ ಖಂಡಿತವಾಗ್ಲೂ ಅಣ್ಣನ ಮರೆತು ಬಿಡಬೇಕಾಗತ್ತೆ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು, ಖಂಡಿತ ನಾನು ಅಡುಗೆ ಮಾಡ್ತೀನಿ ಅಂತ ಝಾನ್ಸಿ ಸಂಗೀತ ಹೇಳೋದನ್ನ ಕೇಳ್ಕೊಂಡು ಮಾಡೋಕೆ ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ಪಲ್ಲವಿ ಅಲ್ಲಿಗೆ ಬರ್ತಾಳೆ. ಪಲ್ಲವಿ ಬಂದದೆ ಏನು ಮಾಡ್ತಿದ್ಯಾ ಸಂಗೀತ ಇಲ್ಲಿ ಅಂದಾಗ, ಅಯ್ಯೋ ಅದಕ್ಕೆ ಏನು ಮಾಡ್ತಿದ್ದಾರೆ ಅಂತ ನೋಡೋಕಷ್ಟೇ ಬಂದೆ ಅಂತ ಹೇಳ್ತಿರ್ತಾಳೆ. ಸುಮ್ಮನೆ ಹೋಗು ಇಲ್ಲಿಂದ ಅಂತ ಹೇಳಿ ಸಂಗೀತನ ಕಳಿಸ್ದಂಥ ಪಲ್ಲವಿ, ಸುಮ್ಮನೆ ನೀನು ಅಡುಗೆ ಮಾಡು, ಏನು ಮಾಡ್ತಿದ್ಯಾ ಇವತ್ತು, ನೀನು ತರಕಾರಿ ಕಟ್ ಮಾಡಿರೋದು ನೋಡ್ತಿದ್ರೆ ಇವತ್ತು ನೀನು ಎಷ್ಟು ಮಟ್ಟಿಗೆ ಅಡುಗೆ ಮಾಡ್ತೀಯಾ ಅಂತ ಗೊತ್ತಾಗ್ತದೆ, ಇವತ್ತೇ ಗಂಟು ಮುಟ್ಟೆ ಕಟ್ಕೊಳ್ಳೋಕೆ ರೆಡಿ ಆಗ್ಬಿಡು, ಮಾವಂಗೆ ಕ್ಯಾಬ್ ತರ್ಸೋಕೆ ಹೇಳ್ಬಿಡ್ತೀನಿ ಅಂತ ಹೇಳಿ ಪಲ್ಲವಿ ಹೋಗ್ತಾಳೆ. ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಅಡುಗೆ ಟಾಸ್ಕಲ್ಲಿ ಸೋಲ್ಬಾರ್ದು, ನಾನು ಈ ಅಡುಗೆ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ, ಏನು ಮಾಡಲಿ ಏನು ಮಾಡಲಿ ಅಂತ ತಲೆ ಕೆಡಿಸ್ಕೊತಿರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ಆ ಕಡೆಯಿಂದ ರಾಯ್ ಕಾಲ್ ಮಾಡ್ತಾರೆ. ಏನು ಮಾಡ್ತಿದ್ರ ಮೇಡಮ್ ಅಂತ ಕೇಳ್ತಿದ್ರೆ, ಏನು ಮಾಡ್ತಿದ್ದೀರ, ನನ್ನ ಕರ್ಮ, ಅಡುಗೆ ಮಾಡ್ತಿದ್ದೀನಿ, ನನ್ಗೆ ಅಡುಗೆನೇ ಬರಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ಈ ಅಡುಗೆ ಮಾಡಿಲ್ಲ ಅಂದರೆ ನಾನು ರಾಘುನ ಬಿಟ್ಟು ಹೋಗಬೇಕಾಗತ್ತಂತೆ. ಅದಕ್ಕೋಸ್ಕರ ಎಷ್ಟೆಲ್ಲ ನನಗೆ ಟಾಸ್ಕ್ ಕೊಡ್ತಿದ್ದಾರೆ ಗೊತ್ತಾ, ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ರ. ಅಯ್ಯೋ ಅಷ್ಟೇನಾ ಮೇಡಮ್, ಯಾಕಷ್ಟು ಯೋಚನೆ ಮಾಡ್ತಿದ್ರ? ಖಂಡಿತ ನಮ್ಮ ತಬಲಾ ಮಲ್ಲಿ ಇಲ್ವಾ, ಅವರಿಬ್ಬರು ಕೂಡ ನಿಮ್ಗೆ ಹೇಳ್ಕೊಡ್ತಾರೆ, ಅಸಿಸ್ಟ್ ಮಾಡ್ತಾರೆ, ಅವ್ರಿಗೆ ಹೇಳ್ದಾಗೆ ಮಾಡಿಕೊಂಡು ಹೋಗ್ಬಿಡಿ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಹೇಳಿ ಫೋನಲ್ಲಿ ಕೇಳಿಕೊಂಡು ಇಲ್ಲಿ ತಬಲಾ ಮಲ್ಲಿ ಹೇಳೋದನ್ನು ಮಾಡೋಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಝಾನ್ಸಿ, ಅತ್ತ ಕಡೆ ಅನಿತಾ ಹಾಗೆ ಫೋನನ್ನು ನೋಡ್ತಾ ಇರಬೇಕಿದ್ರೆ ಅಲ್ಲಿಗೆ ಹಾಲು ತಗೊಂಡು ಅವರ ಸರ್ವೆಂಟ್ ಬರ್ತಾರೆ. ಬರ್ತಿದ್ದಾಗೆ ಹಾಲು ತಗೊಳ್ಳಿ ಅಂತ ಹೇಳ್ತಿದ್ರೆ ನನಗೆ ಬೇಕಾಗಿಲ್ಲ ಅಂತ ಹೇಳಿ ಅನಿತಾ ಹೇಳ್ತಾರೆ. ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ತೀನಿ, ಏನೂ ಕೂಡ ಕೋಪ ಮಾಡ್ಕೋಬೇಡಿ ಅಂದಾಗ ಏನು ವಿಷಯ ಹೇಳು ಅಂದಾಗ ಇಲ್ಲಿ ಝಾನ್ಸಿ ಅವರು ಆ ಮನೆ ಬಿಟ್ಟು ಹೋಗಬೇಕು ಅಂತ ಪಲ್ಲವಿ ಅಕ್ಕ ಎಲ್ಲರೂ ಕೂಡ ಪ್ರಯತ್ನ ಪಡ್ತಿದ್ದಾರೆ. ಅಲ್ಲಿ ರಾಘು ಅವರು ಕೂಡ ಅವ್ರ ಜೊತೆನೇ ಇದ್ದಾರೆ, ಝಾನ್ಸಿ ಅವ್ರನ್ನ ಮನೆ ಬಿಟ್ಟು ಓಡಿಸ್ಬೇಕು ಅಂತ. ನೀವು ಕೂಡ ಝಾನ್ಸಿನ ಮನೆ ಬಿಟ್ಟು ಓಡಿಸಿದ್ರೆ ರಾಘು ಅವ್ರ ಜೊತೆ ಮದುವೆ ಆಗ್ಬೋದು ಅಂತ ಅನ್ಕೊಂಡಿದ್ರ, ನೀವೇನೋ ಆ ರೀತಿ ಅನ್ಕೋತಿದ್ರ, ಎಲ್ಲರೂ ಒತ್ತಾಯಕ್ಕೆ ರಾಘು ಅವ್ರು ಕೂಡ ಸುಮ್ಮನಿರ್ಬೋದು. ಅದೇ ಝಾನ್ಸಿ ಅವರು ಮನೆ ಬಿಟ್ಟು ಹೋದಾದ ನಂತರ ನೀವು ಮನೆಯವ್ರು ಎಲ್ಲರೂ ಹೇಳಿದ್ರು ಅಂತ ನೀವು ರಾಘು ಅವ್ರನ್ನ ಮದುವೆ ಮಾಡ್ಕೊಳ್ಳೋಕೆ ಹೋಗಿ ರಾಘು ಅವರು ಬೇಡ ಅಂತ ಹೇಳಿ ಝಾನ್ಸಿ ಹಿಂದೆ ಹೋಗ್ಬಿಟ್ರೆ ಏನು ಮಾಡ್ತೀರಾ ಅಂತ ಕೇಳ್ತಿದ್ರೆ ಆ ರೀತಿ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಯಾವತ್ತಿದ್ರೂ ರಾಘು ನನ್ನವನೇ ಆಗಿರಬೇಕು, ರಾಘು ನನ್ನ ಜೊತೆನೇ ಜೀವನ ಮಾಡಬೇಕು. ಆ ರೀತಿ ಏನಾದರೂ ಆದರೆ ಅವನೇನಾದರೂ ಝಾನ್ಸಿ ಹಿಂದೆ ಹೋದರೆ ಖಂಡಿತ ಅವರಿಬ್ಬರು ನೆಮ್ಮದಿಯಾಗಿ ಬದುಕೋದಕ್ಕೆ ನಾನು ಬಿಡುವುದಿಲ್ಲ. ಅವರು ಜೀವನ ಪರ್ಯಂತ ಸಂಕಟ ಪಡಬೇಕು, ಆ ರೀತಿ ಮಾಡ್ತೀನಿ. ನನ್ನ ಮದುವೆ ಆಗೋದನ್ನು ಬಿಟ್ಟು ನನ್ನ ಇಡೀ ಬದುಕನ್ನು ಅವರ ಸರ್ವನಾಶಕ್ಕೆ, ಜೊತೆಗೆ ಅವ್ರ ಮೇಲಿರೋ ಜಿದ್ದನ್ನು ಸಾಧಿಸ್ತಾ ಅವ್ರನ್ನ ನೆಮ್ಮದಿಯಾಗಿರಬಾರ್ದು ಅಂತ ಹೇಳಿ ನಾನು ಏನು ಮಾಡಬೇಕು ಅದನ್ನು ಮಾಡ್ತಾನೆ ಕಾಲ ಕಳೆದು ಬಿಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಇದರ ಮುಖಾಂತರ ರಾಘುನ ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಟ್ಕೊಡೋದಿಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ನ ಕೊಟ್ಟು ಹೋಗ್ತಿದ್ದಾರೆ ಅನಿತಾ. ತದನಂತರ ಆತ ಕಡೆ ರಾಘು ಕಣ್ಣು ಒರೆಸ್ಕೋತಿರ್ತಾರೆ. ಅಲ್ಲಿಗೆ ಸಂಗೀತ ಬಂದಿದೆ. ಏನಣ್ಣ ಅದಕ್ಕೆ ಹೇಗೆ ಅಡುಗೆ ಮಾಡ್ತಾರೋ, ಆಮೇಲೆ ದೂರ ಆಗ್ಬಿಟ್ರೆ ಏನು ಅಂತ ಸಂಕಟ ಆಗ್ತಿದ್ಯಾ, ಅದಕ್ಕೆ ಅಳ್ತಾ ಇದ್ಯಾ? ಗೊತ್ತು ಅಣ್ಣ, ಹತ್ರ ಇದ್ದಾಗ ಪ್ರೀತಿ ಗೊತ್ತಾಗೋದಿಲ್ಲ, ಇನ್ನೇನು ದೂರ ಆಗ್ಬಿಡ್ತಾರೆ ಅಂದಾಗಲೇ ಅಲ್ವಾ ಕಣ್ಣೀರು ಬರೋದು, ನೋವಾಗೋದು. ನಿನಗೂ ಅದೇ ಆಗ್ತಿದೆ ಅಲ್ವಾ, ಏನು ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ಅದಕ್ಕೆ ನಿನ್ನನ್ನು ಉಳಿಸ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಅಡುಗೆ ಮಾಡಿ ಗೆದ್ದೆ ಗೆಲ್ತಾರೆ ಅಂತಂದ್ರೆ ಸುಮ್ಮನಿರು, ಹೋಲ್ಡ್ ಆನ್ ಸಂಗೀತ, ಏನೇನೋ ಯಾಕೆ ಮಾತಾಡ್ತಿದ್ಯಾ? ಫೋನ್ ನೋಡ್ತಿದ್ದೆ, ಕಣ್ಣಿಗೆ ಧೂಳು ಬಿತ್ತು ಅಷ್ಟೇ, ಅದಕ್ಕೆ ಇಲ್ಲದೆ ಇರೋದೆಲ್ಲ ಯಾಕೆ ಹೇಳ್ತಿದ್ಯಾ? ಖಂಡಿತವಾಗ್ಲೂ ಅಡುಗೆ ಮಾಡೋದ್ರಲ್ಲಿ ಅವ್ರು ಗೆಲ್ಲೋದಿಲ್ಲ, ಖಂಡಿತ ಮನೆಯವ್ರು ಎಲ್ಲರೂ ಅನ್ಕೊಂಡಾಗೆ ಖಂಡಿತ ಈ ಒಂದು ಟಾಸ್ಕಲ್ಲಿ ಸೋತು ಝಾನ್ಸಿ ಮೇಡಮ್ ಮನೆಯಿಂದ ಹೋಗೇ ಹೋಗ್ತಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ತದನಂತರ ಎಲ್ಲರೂ ಕೂಡ ಅನ್ಕೋತಿದ್ದಾರೆ, ಏನಪ್ಪ ಇದು ಅಡುಗೆ ಮಾಡ್ತಿದ್ದಾಳಂತೆ, ಏನೂ ಕೂಡ ಸೌಂಡೇ ಬರ್ತಿಲ್ವಲ್ಲ ಅಂತ. ಆತ ಕಡೆ ಝಾನ್ಸಿಗೆ ಮಲ್ಲಿ ಮತ್ತು ತಬಲಾ ಏನು ಹೇಳೋದು ಅರ್ಥ ಆಗೋದಿಲ್ಲ. ಸ್ಟಾಪ್ it, ನನಗಂತೂ ಸಾಕು ಸಾಕಾಗೋಯ್ತು ಹೇಳೋದನ್ನು ಕೇಳಿ, ಏನು ಮಾಡಲಿ ಅಂತದಾಗ ಇದಕ್ಕಿಂತ ಸುಪ್ರೀಂ ಐಡಿಯಾ ಇದೆ, ಸೂಪರ್ ಸುಪ್ರೀಂ ಐಡಿಯಾ ಹೇಳ್ತೀನಿ ಮೇಡಮ್ ಅಂತ ಹೇಳಿ ರಾಯ್ ನನಗೆ ಎಲ್ಲನೂ ಕೂಡ ಮೆನುನ ಕಳಿಸ್ಬಿಡಿ, ಎಲ್ಲನೂ ಕೂಡ ಆರ್ಡರ್ ಮಾಡಿ ನಾನು ನಿಮಗೆ ಹಿತ್ಲ ಬಾಗಿಂದ ತಂದ್ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಖಂಡಿತ ಇದು ಗುಡ್ ಐಡಿಯಾ ರಾಯ್, ಖಂಡಿತವಾಗ್ಲೂ ಅದೇ ಕೆಲಸ ಮಾಡು ಅಂತ ಹೇಳಿ ಮೆನುನ ಕಳಿಸ್ಕೊಡ್ತಾರೆ. ಇತ್ತ ಕಡೆ ಝಾನ್ಸಿ ಏನೋ ಮೆನುನ ಕಳಿಸ್ಕೊಡ್ತಾರೆ. ಆದರೆ ಹೊರಗಡೆ ಏನಿದು ಒಗ್ಗರಣೆ ಹಾಕಿದ್ರೆ ಸ್ಮೆಲ್ ಬರಬೇಕು, ಅಡುಗೆ ಮಾಡ್ತಿದ್ರೆ ಸೌಂಡ್ ಕೇಳಬೇಕು, ಬಟ್ ಏನೂ ಕೇಳ್ತಾನೆ ಇಲ್ವಲ್ಲ ಅಂತಿದ್ದಾಗೆ ಝಾನ್ಸಿ ರಾಯ್ಗೆ ಕಾಲ್ ಮಾಡಿ ಇಲ್ಲಿ ಈ ರೀತಿ ಎಲ್ಲ ಹೇಳ್ತಿದ್ದಾರೆ, ಏನು ಸೌಂಡ್ ಬರ್ತಿಲ್ಲ, ಸ್ಮೆಲ್ ಬರ್ತಿಲ್ಲ ಅಂತ ಅಂದಾಗ ಅಯ್ಯೋ ಮೇಡಮ್, ಇಲ್ಲಿ ಇನ್ನೂ ಕೂಡ ಬಂದಿಲ್ಲ, ಒಂದು 15 ನಿಮಿಷ ಆಗುತ್ತೆ, ಅಷ್ಟರಲ್ಲಿ ನಾನು ಬಂದು ತಂದು ಕೊಟ್ಬಿಡ್ತೀನಿ. ಅದ್ರ ಒಳಗಡೆ ಅವ್ರು ಯಾರು ಒಳಗಡೆ ಬರಬಾರ್ದು ಅಂದರೆ ನೀವು ಹಾಗೆ ಒಗ್ಗರಣೆ ಹಾಕ್ಬಿಟ್ಟು ಸೌಂಡ್ ಮಾಡ್ತಾಯಿರಿ, ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ ಒಗ್ಗರಣೆ ಹೇಗಾಗಬೇಕು ಅಂತ ಹೇಳಿ ಹೇಳ್ಕೊಟ್ಟು ಒಗ್ಗರಣೆ ಹಾಕಿಸ್ಕೊಂಡು ಸೌಂಡ್ ಮಾಡಿಸ್ತಿದ್ದಾರೆ ರಾಯ್. ಈ ಕಡೆ ಝಾನ್ಸಿ ಕೂಡ ರಾಯ್ ಹೇಳ್ದಾಗೆ ಮಾಡಿ ಅಡುಗೆ ಮನೇಲಿ ಗದ್ದಲದ ಸದ್ದು ಬರ್ತದೆ. ಇದನ್ನೆಲ್ಲ ಕೇಳಿದೆ ಏನೋ ಮಾಡ್ತಿದ್ದಾಳೆ ಮಾಡಲಿ ಅಂತ ಹೇಳಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಫೈನಲಿ ಇಲ್ಲಿ ರಾಯ್ ತೊಗೊಂಡು ಹೋಗ್ತಿರೋ ವಿಷಯ ಅಲ್ಲಿ ತಾತಂಗೂ ಕೂಡ ಗೊತ್ತಾಗ್ಬಿಟ್ಟಿದೆ. ಈ ಕಡೆ ರಾಯ್ ಬಂದದ್ದೆ ಹಿತ್ಲು ಬಾಗ್ಲಲ್ಲಿ ಝಾನ್ಸಿನ ಕರೆದಿದೆ, ಎಲ್ಲ ಅಡುಗೆನ ಕೊಟ್ಟು ಕಳಿಸ್ತಾರೆ. ಆ ಕಡೆ ಝಾನ್ಸಿ ಕೂಡ ಅಡುಗೆ ಆಯಿತು ಅಂತ ಹೇಳಿ ಎಲ್ಲರನ್ನ ಕೂಡ ಕರೆದು ಡೈನಿಂಗ್ ಟೇಬಲಲ್ಲಿ ಕೂರಿಸಿದ್ದಾರೆ. ಎಲ್ಲರೂ ಕೂಡ ಕೂತಿದ್ದಾರೆ, ಏನು ಮಾಡಿರ್ತಾಳೆ ಏನು ಅಂತ. ಆದರೆ ಎಲ್ಲವನ್ನ ಕೂಡ ಎಲ್ಲ ಆ ಮನೇಲಿರ್ತಕ್ಕಂಥ ಎಲ್ಲ ಪಾತ್ರೆಗೆ ಹಾಕ್ಕೊಂಡು ಬಂದಿದೆ, ಎಲ್ರಿಗೂ ಕೂಡ ಉಣ ಬಡಿಸಿದ್ದಾರೆ. ಫೈನಲಿ ಈ ಕಡೆ ಆಲ್ರೆಡಿ ರಾಯ್ಗೆ ಹೇಳಿರೋ ರಾಯಿಂದಾಗಿ ಸಂಪತ್ ಕುಮಾರ್ ಅವ್ರಿಗೆ ಎಲ್ಲ ಸತ್ಯ ಗೊತ್ತಾಗಿರೋದ್ರಿಂದಾಗಿ ಇಲ್ಲಿ ರಾಘುಗೆ ಕಾಲ್ ಮಾಡ್ತಾರೆ ಸಂಪತ್ ಕುಮಾರ್. ಕಾಲ್ ಮಾಡಿದ್ದೆ ಇಲ್ಲಿ ನಮ್ಮ ಝಾನ್ಸಿ ಮನೆಯವ್ರು ಎಲ್ರಿಗೂ ಕೂಡ ಊಟ ಬಡಿಸ್ಬೇಕು ಅನ್ನೋ ಆಸೆಯಿಂದ ಅವಳಿಗೆ ಬರಲ್ಲ ಅಲ್ವಾ, ಹಾಗಾಗಿ ಹೋಟೆಲಿಂದ ಆರ್ಡರ್ ಮಾಡಿ ತರಿಸಿದಾಳೆ, ಅಲ್ಲೇ ರಾಯ್ ತಂದು ಕೊಟ್ಟಿದ್ದಾನೆ ಅಂತ ವಿಷಯ ಹೇಳಿರ್ತಾರೆ. ಹಾಗಾಗಿ ಈ ಒಂದು ವಿಷಯ ರಾಘುಗೆ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಡೈನಿಂಗ್ ಟೇಬಲ್ ಮೇಲೆ ಕೂತಂತ ರಾಘು ಊಟನ ತಿಂತಿದ್ದಾಗೆ ನೀವೇನ ಮಾಡಿದ್ದು ಇದನ್ನ ಅಂತದಾಗೆ ನಾನೆಲ್ಲಿ ಮಾಡಿದೆ ಅಂತ ಸತ್ಯನ ಒಪ್ಕೊಂಡ್ಬಿಡ್ತಿದ್ದಾಳೆ ಝಾನ್ಸಿ. ಆ ಮಾತನ್ನು ಕೇಳಿ ರಾಘುಗೆ ಶಾಕ್ ಆಗ್ತದೆ. ಫೈನಲಿ ಎಲ್ರಿಗೂ ಆಶ್ಚರ್ಯ ಆಗ್ತದೆ. ಹಾಗಿದ್ರೆ ಇಲ್ಲಿ ಝಾನ್ಸಿ ತಾನು ಮಾಡಿದ ತಪ್ಪನ್ನು ಒಪ್ಕೋತಾಳ ಅಥವಾ ಅಡುಗೆಯಲ್ಲಿ ಸೈ ಅನ್ಸ್ಕೊಂಡಿದ್ದೆ ರಾಘುಗೆ ಹತ್ರ ಆಗ್ತಾಳ, ಏನಾಗತ್ತೆ ಮುಂದಿನ ವಿಡಿಯೋ.